ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಸ್ಪೆಷಲ್ ಸ್ಟೋರಿಗೆ ನಿಮಗೆಲ್ಲ ಸ್ವಾಗತ. ಈ ಒಂದು ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಜುವಲ್ಸ್ನ ಒಂದ್ಸಲ ನೋಡ್ಕೊಂಬರೋಣ. ಅಮೆರಿಕ ದೇಶದ ಜನರಿಗೆ ತಮ್ಮ ಅಧ್ಯಕ್ಷರ ಹತ್ಯೆಯಾಗಲಿ ಪ್ರಯತ್ನವಾಗಲಿ ಖಂಡಿತ ಹೊಸದಲ್ಲ. ಇನ್ನು ಮುಂದೆ ಹೋಗಿ ಹೇಳೋದಾದ್ರೆ, ಆಟೋಮೆಟಿಕ್ ರೈಫಲ್ ಹಿಡಿದ ಯಾವುದೋ ಒಬ್ಬ ಅನಾಮಿಕ ವ್ಯಕ್ತಿ, ಕೆಲವೊಮ್ಮೆ ಮಾನಸಿಕ ಅಸ್ವಸ್ಥ ವ್ಯಕ್ತಿಯೊಬ್ಬ ಸ್ಕೂಲ್ಗೋ ನುಗ್ಗಿ ಅಥವಾ ಚರ್ಚ್ಗೆ ನುಗ್ಗಿ ಮನಬಂದಂತೆ ಗುಂಡು ಹಾರಿಸಿ ನೂರಾರು ಜನರನ್ನ ಕೊಲ್ಲೋದು ಕೂಡ ಅಮೆರಿಕ ಜನರಿಗೆ ಹೊಸದಲ್ಲ. ಅದೇ ಸರಣಿಯಲ್ಲಿ ಈಗ ಮತ್ತೊಂದು ಹತ್ಯೆ ಯತ್ನ ನಡೆದಿದೆ. ಇದರಲ್ಲಿ ವಿಶೇಷ ಅಂದ್ರೆ ಕೊಲೆಗಾರನೇ ಹತ್ಯೆ ಆಗಿದ್ದಾನೆ. ಇರಲಿ, ಆದ್ರೆ ಈಗ ಪ್ರಶ್ನೆ ಇರೋದು ಅಮೆರಿಕದ ಈ ಗನ್ ಕಲ್ಚರ್ ಬಗ್ಗೆ. ಎಲ್ಲಿಂದ ಬರ್ತವೆ ಈ ಗನ್ಗಳು ಅಮೆರಿಕನರಿಗೆ? ಯಾಕೆ ನಡೀತವೆ ಈ ಥರದ ಹತ್ಯೆ ಯತ್ನಗಳು, ಮಾರಣ ಹೋಮಗಳು? ಅಮೆರಿಕಕ್ಕೂ ಮತ್ತು ಗನ್ ಕಲ್ಚರ್ಗೂ ಬಿಡದ ನಂಟಿದೆ. ಹಾಗಾದ್ರೆ ಈ ನಂಟು ಹೇಗೆ ಶುರುವಾಯಿತು ಅನ್ನೋದನ್ನ ನಾವು ತಿಳಿಯೋಣ. ಇದನ್ನ ತಿಳಿಬೇಕಾದ್ರೆ ನಾವು ಇತಿಹಾಸಕ್ಕೆ ಹೋಗ್ಬೇಕಾಗುತ್ತೆ. ಆದ್ರೆ ಇತಿಹಾಸಕ್ಕೆ ಹೋಗೋ ಮುಂಚೆ ವರ್ತಮಾನವನ್ನ ಅಂದ್ರೆ ಪ್ರೆಸೆಂಟ್ ಅನ್ನ ಒಂದ್ಸಲ ಗಮನಿಸೋಣ. ಇತ್ತೀಚೆಗಷ್ಟೇ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪೆನ್ಸಿಲ್ವೇನಿಯಾದಲ್ಲಿ ನಡೆದ ರ್ಯಾಲಿಯಲ್ಲಿ ಅರೆ ಸ್ವಯಂಚಾಲಿತ ಅಂದ್ರೆ ಸೆಮಿ ಆಟೋಮೆಟಿಕ್ ರೈಫಲ್ನಿಂದ ಹಾರಿದ ಬುಲೆಟ್ ಅವರ ಬಲ ಕಿವಿಗೆ ತಗುಲ್ತು. ಕೂದಲೆಳೆಯಲ್ಲಿ ಅವರು ಸಾವಿನಿಂದ ಪಾರಾದರು. ಆದರೆ ಜಗತ್ತು ಈ ಘಟನೆ ಮುಂಬರುವ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಫಲಿತಾಂಶದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಜಾಸ್ತಿ ಗಮನ ಹರಿಸಿದೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಮೂವತ್ತೆರಡು ಪರ್ಸೆಂಟ್ಗಿಂತಲೂ ಹೆಚ್ಚು ಜನ ಬಂದೂಕುಗಳನ್ನು ಹೊಂದಿರುವಂತ ಈ ಅಮೆರಿಕದ ಗನ್ ಕಲ್ಚರ್ ಬಗ್ಗೆ ಒಂದು ಪ್ರಶ್ನೆಯನ್ನ, ಒಂದು ಗಂಭೀರವಾದ ಪ್ರಶ್ನೆಯನ್ನ ಜಗತ್ತಿನ ಮುಂದಿಟ್ಟಿದೆ. ಒಂದು ವರದಿಯ ಪ್ರಕಾರ ಅಮೆರಿಕದಲ್ಲಿ ಜನಸಂಖ್ಯೆಗಿಂತಲೂ ಬಂದೂಕುಗಳ ಸಂಖ್ಯೆ ಹೆಚ್ಚಂತೆ. ಟ್ರಂಪ್ ಮೇಲೆ ದಾಳಿ ನಡೆಸಿದ ಕೇವಲ ಇಪ್ಪತ್ತು ವರ್ಷ ವಯಸ್ಸಿನ ಯುವಕ Thomas Matthew Crooks ಘಟನೆ ನಡೆದ ಕೂಡಲೇ ಅಮೆರಿಕದ ಸೀಕ್ರೆಟ್ ಸರ್ವಿಸ್ ಯೋಧರ ಸ್ನೈಪರ್ ಗುಂಡಿಗೆ ಬಲಿಯಾದ. ನಾನು ಈಗಾಗಲೇ ಹೇಳಿರುವ ಹಾಗೆ ಇದು ಅಮೆರಿಕದಲ್ಲಿ ಹೊಸತೇನಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟೆಕ್ಸಾಸ್ನಲ್ಲಿ ಕೇವಲ ಹದಿನೆಂಟು ವರ್ಷದ ಯುವಕನೊಬ್ಬ ಶಾಲೆಯೊಂದರಲ್ಲಿ ಗುಂಡಿನ ಮಳೆಗೈದ ಘಟನೆಯಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಮತ್ತು ಇಬ್ಬರು ಶಿಕ್ಷಕರು ಮೃತಪಟ್ಟಿದ್ರು. ಇದೇ ಥರದ ಘಟನೆ ನ್ಯೂಯಾರ್ಕ್ನ ಬಫೇಲೋದ ಸೂಪರ್ ಮಾರ್ಕೆಟ್ ಒಂದರಲ್ಲಿ ಕೂಡ ನಡೆದಿತ್ತು. ಇಲ್ಲಿ ಕೂಡ ಯುವಕನೊಬ್ಬ ನಿರಂತರವಾಗಿ ಗುಂಡು ಹಾರಿಸುವ ಮೂಲಕ ಸುಮಾರು ಹತ್ತು ಜನರನ್ನ ಹೊಡೆದುರುಳಿಸಿದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದೇ ವರ್ಷದಲ್ಲಿ ಈ ತರಹದ ಸುಮಾರು ಆರುನೂರಕ್ಕೂ ಹೆಚ್ಚು ಹಿಂಸಾಚಾರದ ಪ್ರಕರಣಗಳು ಅಮೆರಿಕದಲ್ಲಿ ದಾಖಲಾಗಿವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಇಂಥ ಘಟನೆಗಳ ಹಿಂದಿನ ಪ್ರಮುಖ ಕಾರಣ ಏನ್ ಗೊತ್ತಾ? ಅದು ಅಮೆರಿಕನ್ನರಿಗೆ ಯು ಎಸ್ನಲ್ಲಿ ಶಸ್ತ್ರಾಸ್ತ್ರಗಳನ್ನು ಹೊಂದುವುದು ಒಂದು ಸಾಂವಿಧಾನಿಕ ಹಕ್ಕು.
ಶಸ್ತ್ರಾಸ್ತ್ರಗಳು ಹೊಂದುವ ಈ ಹಕ್ಕು ಜನರಿಗೆ ಅದನ್ನು ದುರುಪಯೋಗ ಮಾಡುವ ದಾರಿಯನ್ನು ಕೂಡ ತೋರಿಸ್ಕೊಟ್ಟಿದೆ. ಆದರೆ ಈ ತರಹದ ಕಾನೂನುಗಳು ವಿಶ್ವದ ಕೆಲವು ದೇಶಗಳಲ್ಲಿ ಮಾತ್ರ ಕಂಡು ಬರ್ತವೆ. ಉದಾಹರಣೆಗೆ ನಮ್ಮ ಭಾರತದಂಥ ಕೆಲವು ದೇಶಗಳಲ್ಲಿ ಪರವಾನಗಿ ಅಂದ್ರೆ ಲೈಸೆನ್ಸ್ ಇಲ್ಲದೆ ಶಸ್ತ್ರಾಸ್ತ್ರಗಳನ್ನು ಹೊಂದುವುದು ಕಾನೂನು ಬಾಹಿರ. ಇದರಿಂದ ಹುಟ್ಟುವಂತ ಬಹುಮುಖ್ಯ ಪ್ರಶ್ನೆ ಅಂದ್ರೆ, ವಿಶ್ವದಲ್ಲಿ ಅದರಲ್ಲೂ ವಿಶೇಷವಾಗಿ ಅಮೆರಿಕದಲ್ಲಿ ಆಳವಾಗಿ ಬೇರೂರಿರುವ ಈ ಗನ್ ಕಲ್ಚರ್ನ ಸಮಸ್ಯೆಗೆ ಮುಖ್ಯವಾದ ಕಾರಣ ಏನು? ಅಮೆರಿಕದಲ್ಲಿ ಈ ಗನ್ ಹೊಂದುವ ಕಾನೂನಿನ ಅವಶ್ಯಕತೆ ಯಾಕಿತ್ತು? ಇಲ್ಲಿವರೆಗೆ ಈ ಗನ್ ಕಲ್ಚರ್ಗೆ ಅದೆಷ್ಟು ಜನ ಬಲಿಯಾಗಿದ್ದಾರೆ? ಈ ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಭಾರತದ ಸಂವಿಧಾನ ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡಿದೆ, ಪತ್ರಿಕಾ ಸ್ವಾತಂತ್ರ್ಯ ನೀಡಿದೆ, ಹೀಗೆ ಹಲವಾರು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಅದೇ ರೀತಿ ಅಮೆರಿಕದ ಸಂವಿಧಾನ ತನ್ನ ನಾಗರಿಕರಿಗೆ ಶಸ್ತ್ರಾಸ್ತ್ರಗಳನ್ನು ಹೊಂದುವಂಥ ಮೂಲಭೂತ ಹಕ್ಕನ್ನ ನೀಡಿದೆ. ಅಮೆರಿಕದ ಸಂವಿಧಾನದಲ್ಲಿ ಬಂದೂಕನ್ನು ಹೊಂದುವ ಹಕ್ಕನ್ನ ಸೇರಿಸುವ ಅಗತ್ಯ ಏನಿತ್ತು ಅಂತ ನೀವು ಯೋಚನೆ ಮಾಡ್ತಾ ಇರಬಹುದು. ಇದಕ್ಕೆ ಸ್ವಲ್ಪ ಹಿಂದೆ ಹೋಗ್ಬೇಕಾಗತ್ತೆ. ಅದು ಸ್ವಾತಂತ್ರ್ಯ ಪೂರ್ವದ ಕಾಲ, ಅಂದ್ರೆ ನಮ್ಮ ದೇಶಕ್ಕೂ ಸ್ವಾತಂತ್ರ್ಯ ಬಂದಿರಲಿಲ್ಲ, ಅಮೆರಿಕ ದೇಶಕ್ಕೂ ಸ್ವಾತಂತ್ರ್ಯ ಬಂದಿರಲಿಲ್ಲ. ಅಂತ ಕಾಲಕ್ಕೆ ನಾವು ಹೋಗ್ಬೇಕಾಗತ್ತೆ. ಬ್ರಿಟನ್ ದೇಶವನ್ನ ನಾವು ಸೂರ್ಯ ಮುಳುಗದ ನಾಡು ಅಂತ ಕರಿತಾ ಇದ್ವಿ. ಯಾಕೆ? ಇದಕ್ಕೆ ಕಾರಣ ಏನಂದ್ರೆ, ಪ್ರಪಂಚದ ಬಹುಪಾಲು ದೇಶಗಳಲ್ಲಿ ಬ್ರಿಟಿಷರು ತಮ್ಮ ಆಧಿಪತ್ಯವನ್ನ ಸಾಧಿಸಿದ್ರು. ಅದೇ ರೀತಿ ಅಮೆರಿಕದಲ್ಲಿಯೂ ಭಾರತದಂತೆ ಬ್ರಿಟಿಷರ ಆಡಳಿತ ಇತ್ತು. ಆಗ ಪೊಲೀಸ್ ಅಥವಾ ಜನರ ರಕ್ಷಣೆಗೆ ಯಾವುದೇ ವ್ಯವಸ್ಥೆಗಳಿರಲಿಲ್ಲ. ಹೀಗಿದ್ದಾಗ ಬ್ರಿಟಿಷರಿಂದ ತಮ್ಮ ಜನರ ರಕ್ಷಣೆಗಾಗಿ ಶಸ್ತ್ರಾಸ್ತ್ರಗಳನ್ನು ಹಿಡಿದ ಅಮೆರಿಕನ್ನರ ಗುಂಪೊಂದು ಆ ಸಮಯಕ್ಕೆ ಅಸ್ತಿತ್ವಕ್ಕೆ ಬಂತು. ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಸಾವಿರದ ಏಳ್ನೂರ ಎಂಬತ್ಮೂರರ ಮಧ್ಯೆ, ಅಂದ್ರೆ ಹದಿನೆಂಟನೇ ಶತಮಾನದ ಕೊನೆ ಭಾಗದಲ್ಲಿ ಅಮೆರಿಕದಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಈ ಗುಂಪಿನ ಹೆಸರೇ ಮಿಲಿಷಿಯಾ. ಅಮೆರಿಕ ತನ್ನ ಸಂಸ್ಕೃತಿಯ ಗುರುತನ್ನು ರೂಪಿಸಲು ಆರಂಭಿಸಿದ ಅವಧಿಯದು. ಹೀಗಾಗಿ ಅಮೆರಿಕನ್ನರು ಮಿಲಿಷಿಯಾದಿಂದ ಹೆಚ್ಚು ಪ್ರಭಾವಿತರಾದರು. ಬ್ರಿಟಿಷರಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ತಾವು ಆಯುಧಗಳನ್ನು ಕೈಗೆತ್ತಿಕೊಳ್ಳುವುದು ಅನಿವಾರ್ಯ ಅನ್ನೋ ಪರಿಸ್ಥಿತಿ ಬಂದುಬಿಡ್ತು. ಸತತ ಹೋರಾಟದ ಫಲವಾಗಿ ಅಮೆರಿಕ ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಸ್ವಾತಂತ್ರ್ಯ ಗಳಿಸಿತು. ಅದಾದ ನಂತರ ಸಾವಿರದ ಏಳ್ನೂರ ಎಂಬತ್ತೆಂಟರಲ್ಲಿ ಅಮೆರಿಕದ ಸಂವಿಧಾನ ಕೂಡ ಜಾರಿಯಾಗುತ್ತೆ. ಡಿಸೆಂಬರ್ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೊಂದರಂದು ಅಮೆರಿಕ ಬಿಲ್ ಆಫ್ ರೈಟ್ಸ್ ವಿಧೇಯಕ ಮಂಡಿಸುತ್ತೆ. ಈ ಮೂಲಕ ತನ್ನ ಸಂವಿಧಾನದ ಎರಡನೇ ತಿದ್ದುಪಡಿಗೆ ಮಂಜೂರಾತಿ ನೀಡುತ್ತೆ. ಈ ಎರಡನೇ ತಿದ್ದುಪಡಿಯೇ ರಕ್ಷಣೆಯ ದೃಷ್ಟಿಯಿಂದ ಜನರಿಗೆ ಆಯುಧ ಖರೀದಿಸುವ ಮತ್ತು ಆಯುಧವನ್ನು ಹೊಂದುವ ಅಧಿಕಾರವನ್ನ ನೀಡಿತು. ಈ ತಿದ್ದುಪಡಿಯ ಮುಖ್ಯ ಉದ್ದೇಶ ಅಮೆರಿಕದಲ್ಲಿ ಮಿಲಿಷಿಯಾವನ್ನು ಮತ್ತಷ್ಟು ಬಲಗೊಳಿಸುವುದಾಗಿತ್ತು. ಮಿಲಿಷಿಯಾವನ್ನು ಬಲಗೊಳಿಸಲಿಕ್ಕೆ ಏನು ಕಾರಣ ಇತ್ತು ಅಂದ್ರೆ, ಅಂದಿನ ದಿನಗಳಲ್ಲಿದ್ದ ವಸಾಹತುಶಾಹಿಗಳ ಪ್ರಾಬಲ್ಯ. ಅಮೆರಿಕ ಮತ್ತೊಮ್ಮೆ ಯಾರ ಅಧೀನಕ್ಕೂ ಒಳಗಾಗಬಾರ್ದು ಅನ್ನೋದು ಅಮೆರಿಕನ್ನರ ದೃಢ ನಿಶ್ಚಯವಾಗಿತ್ತು. ಹೀಗಾಗಿ ಗನ್ ಇರಲೇಬೇಕು ಅನ್ನೋದು ಅವರ ನಿರ್ಧಾರವಾಗಿತ್ತು. ಆದರೆ ಬದಲಾದ ದಿನಗಳಲ್ಲಿ ಶಸ್ತ್ರಾಸ್ತ್ರಗಳ ದುರ್ಬಳಕೆ ಹೆಚ್ಚುತ್ತಾ ಹೋಯಿತು ಮತ್ತು ಅದರಿಂದಾಗಿ ಮಾರಣಾಂತಿಕ ಘಟನೆಗಳು ಮಾಮೂಲಾದವು.
ಸ್ವರಕ್ಷಣೆಗೆ ನೀಡಿದ ಶಸ್ತ್ರಾಸ್ತ್ರಗಳ ಸಾಂವಿಧಾನಿಕ ಹಕ್ಕು ಜನಸಾಮಾನ್ಯರ ಮಾರಣ ಹೋಮಕ್ಕೆ ಕಾರಣವಾಯಿತು. George W Bush, Bill Clinton ಮತ್ತು ಅದಕ್ಕಿಂತ ಮುಂಚಿನ ಅಧ್ಯಕ್ಷರ ಅವಧಿಯಲ್ಲಿ ಕೂಡ ಶಸ್ತ್ರಾಸ್ತ್ರಗಳ ದುರ್ಬಳಕೆಯ ಘಟನೆಗಳು ಎಗ್ಗಿಲ್ಲದೆ ನಡೆದವು. ಈ ಗನ್ ಕಲ್ಚರ್ನಿಂದ ಹರಿದ ರಕ್ತದ ಹೊಳೆಯನ್ನ ಒಂದ್ಸಲ ಗಮನಿಸುವುದಾದ್ರೆ ನಿಜಕ್ಕೂ ಆಘಾತಕಾರಿ. ಅಮೆರಿಕದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಅಂದ್ರೆ ಸುಮಾರು ಐದು ದಶಕಗಳಲ್ಲಿ ಸುಮಾರು ಹದಿನೆಂಟು ಲಕ್ಷ ಜನ ಗುಂಡಿನ ದಾಳಿಗೆ ಬಲಿಯಾಗಿದ್ದಾರೆ. ಆಘಾತಕಾರಿ ವಿಚಾರ ಏನಂದ್ರೆ, ಅಮೆರಿಕದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಥವಾ ಅಮೆರಿಕದ ರೆವಲ್ಯೂಷನ್ನಲ್ಲಿ ಬಲಿಯಾದವರಿಗಿಂತ ಕಳೆದ ಐದು ದಶಕಗಳಲ್ಲಿ ಗುಂಡೇಟಿಗೆ ಬಲಿಯಾದವರ ಸಂಖ್ಯೆ ಸುಮಾರು ಮೂರು ಪಟ್ಟು ಹೆಚ್ಚು. ಇನ್ನು ಕೊನೆಯದಾಗಿ ಪ್ರಶ್ನೆ ಉದ್ಭವಗೊಳ್ಳುವುದು, ಈ ಎಲ್ಲ ಕೊಲೆಗಳಿಗೆ, ಮಾರಣ ಹೋಮಗಳಿಗೆ, ಆತ್ಮಹತ್ಯೆಗಳಿಗೆ ಇದೇ ಗನ್ ಕಲ್ಚರ್ ಕಾರಣ ಎಂದು ಗೊತ್ತಿದ್ರೂ ಕೂಡ ಅಮೆರಿಕ ಸರ್ಕಾರಗಳು ಈ ಕಾನೂನನ್ನು ಯಾಕೆ ಅಂತ್ಯ ಮಾಡ್ತಾ ಇಲ್ಲ? ಇದು ನಿಜಕ್ಕೂ ಬಿಲಿಯನ್ ಡಾಲರ್ ಪ್ರಶ್ನೆ. ಯಾಕೆಂದ್ರೆ ಇಲ್ಲಿ ಡಾಲರ್ಗಳ ಆಟವೇ ನಡೀತಾ ಇದೆ. ಅಸಲಿಗೆ ಈ ಪ್ರಶ್ನೆಗೆ ಉತ್ತರ ಬಂದೂಕುಗಳ ವ್ಯವಹಾರದಲ್ಲಿ ಆಗುವ ರಾಜಕೀಯ ಲಾಭ ನಷ್ಟದ ಕಾರಣಗಳಲ್ಲಿ ಅಡಗಿದೆ. ಅಮೆರಿಕದಲ್ಲಿ ಈ ಕಾನೂನನ್ನು ಕೊನೆಗಾಣಿಸುವ ಚರ್ಚೆ ಬಂದಾಗಲೆಲ್ಲ ಅಮೆರಿಕದ ಸಮಾಜ ಮೂರು ಭಾಗದಲ್ಲಿ ವಿಭಜನೆ ಆಗುತ್ತೆ. ಒಂದನೇ ಗುಂಪು ಈ ಕಾನೂನನ್ನು ನಿಷೇಧಿಸಬೇಕಂತ ಹೇಳಿದ್ರೆ, ಎರಡನೇ ಗುಂಪು ಈ ಕಾನೂನು ಹೀಗೆ ಇರಲಿ ಅಂತ ಹೇಳುತ್ತೆ. ಮೂರನೇ ಗುಂಪು ಈ ಕಾನೂನಲ್ಲಿ ಇನ್ನಷ್ಟು ಸಡಲೀಕರಣ, ಇನ್ನಷ್ಟು ರಿಯಾಯಿತಿಗಳನ್ನ ಕೊಡ್ಬೇಕಂತ ಬೇಡಿಕೆ ಇಡುತ್ತೆ. ಹಾಗಾದ್ರೆ ಅಮೆರಿಕದ ಈ ಗನ್ ಕಲ್ಚರ್ಗೆ ಈ ರೀತಿ ಬೆಂಬಲ ದೊರೆಯಕ್ಕೆ ಏನ್ ಕಾರಣ? ಇದನ್ನು ಹುಡುಕ್ತಾ ಹೋದ್ರೆ ಸಿಗುವಂತ ಉತ್ತರ ಏನು ಅಂದ್ರೆ ಅದು ಬಿಸ್ನೆಸ್, ಅದು ಪ್ರಾಫಿಟ್. ಅಮೆರಿಕದಲ್ಲಿ ಒಂದು ಮಹತ್ವದ ಸಂಸ್ಥೆ ಇದೆ, ಅದರ ಹೆಸರು ನ್ಯಾಷನಲ್ ರೈಫಲ್ ಅಸೋಸಿಯೇಷನ್ ಅಥವಾ ಎನ್ ಆರ್ ಎ. ಇದು ಗನ್ ಲಾಬಿ ಪರವಾಗಿ ತುಂಬಾ ಪ್ರಬಲವಾಗಿ ಕೆಲಸ ಮಾಡುತ್ತೆ. ನಮ್ಮ ದೇಶದಲ್ಲಿ ಕೂಡ ಈ ತರ ಸಾಕಷ್ಟು ಲಾಬಿಗಳು ಕೆಲಸ ಮಾಡ್ತವೆ. ಉದಾಹರಣೆಗೆ ಲಿಕ್ಕರ್ ಲಾಬಿ, ಕಾರ್ಪೊರೇಟ್ ಲಾಬಿ, ಹೀಗೆ ಸಾಕಷ್ಟು ಲಾಬಿಗಳು ನಮ್ಮ ದೇಶದಲ್ಲೂ ಕೂಡ ಇವೆ. ಇದೇ ರೀತಿ ಅಮೆರಿಕದಲ್ಲಿ ಈ ಎನ್ ಆರ್ ಎ ಅಂದ್ರೆ ನ್ಯಾಷನಲ್ ರೈಫಲ್ ಅಸೋಸಿಯೇಷನ್, ಈ ಸಂಸ್ಥೆ ವ್ಯವಹಾರ ಏನಂದ್ರೆ ಇದು ಬಂದೂಕುಗಳ ಖರೀದಿ ಮತ್ತು ಮಾರಾಟವನ್ನು ಮಾಡುವಂಥದ್ದು. ಎನ್ ಆರ್ ಎನ ಪ್ರಭಾವ ಎಷ್ಟು ಅಂದ್ರೆ ಅಮೆರಿಕದ ರಾಜಕೀಯವನ್ನ ಇದು ದೊಡ್ಡ ಮಟ್ಟದಲ್ಲಿ ಕಂಟ್ರೋಲ್ ಮಾಡುತ್ತೆ. ಈ ಸಂಸ್ಥೆ ಪ್ರತಿ ವರ್ಷ ಮಿಲಿಯನ್ ಗಟ್ಟಲೆ ಡಾಲರ್ಗಳನ್ನ ಗನ್ ಲಾಬಿಯಿಂಗ್ ಮೇಲೆ ಖರ್ಚು ಮಾಡುತ್ತೆ. ಹೀಗಾಗಿ ಬಂದೂಕಿನ ವ್ಯವಹಾರದಿಂದ ಸಿಗುವ ಲಾಭವನ್ನು ನಿಲ್ಲಿಸಲು, ಸ್ಟಾಪ್ ಮಾಡಲು ಈ ಸಂಸ್ಥೆ ಸುತಾರಾಮ್ ಬಿಡೋದಿಲ್ಲ. ಎನ್ ಆರ್ ಎಗೆ ಈ ವ್ಯವಹಾರದಲ್ಲಿ ಎಷ್ಟು ಲಾಭ ಇದೆ ಅನ್ನೋದು, ಸಂಸದರ ಮೇಲೆ ಎನ್ ಆರ್ ಎ ಎಷ್ಟು ಮಟ್ಟಿಗೆ ಹಿಡಿತ ಹೊಂದಿದೆ ಅನ್ನೋದು ನೋಡಿದ್ರೆ ಎನ್ ಆರ್ ಎಗೆ ಎಷ್ಟು ಲಾಭ ಇದೆ ಅನ್ನೋದು ಗೊತ್ತಾಗುತ್ತೆ. ಚುನಾವಣೆಗಳಲ್ಲಿ ಕೂಡ ಈ ಸಂಸ್ಥೆ ಸಾಕಷ್ಟು ಹಣದ ಹೊಳೆಯನ್ನೇ ಹರಿಸುತ್ತೆ. ಕೆಲವು ಚುನಾವಣೆಗಳಲ್ಲಿ ಬಂದೂಕು ವಿರೋಧಿಗಳನ್ನ ಸೋಲಿಸುವ ಕೆಲಸವನ್ನು ಕೂಡ ಯಶಸ್ವಿಯಾಗಿ ಎನ್ ಆರ್ ಎ ಮಾಡಿದೆ. ಹೀಗಾಗಿ ಎಷ್ಟೋ ಜನ ರಾಜಕಾರಣಿಗಳು ಈ ಸಂಸ್ಥೆಯನ್ನ ಸಮರ್ಥನೆ ಮಾಡ್ತಾರೆ. ಅಮೆರಿಕದ ಮಾಜಿ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಈ ಸಂಸ್ಥೆಯ ಸದಸ್ಯರಾಗಿದ್ರು ಅನ್ನೋದೇ ಈ ಸಂಸ್ಥೆ ಎಷ್ಟೊಂದು ಪ್ರಭಾವಶಾಲಿ ಅನ್ನೋದನ್ನ ಹೇಳುತ್ತೆ. ಅಮೆರಿಕದಲ್ಲಿ ಸುಮಾರು ಎಂಬತ್ತು ಸಾವಿರ ಲೈಸೆನ್ಸ್ ಹೊಂದಿರುವ ಗನ್ ಡೀಲರ್ಗಳಿದ್ದರೆ ಸುಮಾರು ಇಪ್ಪತ್ತು ಸಾವಿರ ಲೈಸೆನ್ಸ್ ಇರದ ಗನ್ ಡೀಲರ್ಗಳು ಆನ್ಲೈನ್ ಮೂಲಕವೇ ತಮ್ಮ ವ್ಯವಹಾರವನ್ನು ನಡೆಸ್ತಾರೆ. ಇದರಿಂದಾಗಿ ಗನ್ ಖರೀದಿ ಮಾಡುವವರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಲು ಆಗದೆ ಹಲವಾರು ಅಹಿತಕರ ಘಟನೆಗಳಿಗೆ ಕಾರಣ ಆಗುತ್ತೆ. ಹಾಗಿದ್ರೆ ಇಲ್ಲಿ ಹುಟ್ಟುವಂತ ಪ್ರಶ್ನೆ ಒಂದೇ, ಯಾರೂ ಕೂಡ ಈ ಗನ್ ಕಲ್ಚರ್ಗೆ ಕಡಿವಾಣ ಹಾಕುವಂತ ಪ್ರಯತ್ನವನ್ನ ಅಮೆರಿಕದಲ್ಲಿ ಮಾಡೇ ಇಲ್ವಾ? ಮಾಡಿದ್ದಾರೆ. ವಿಶ್ವದಲ್ಲಿಯೇ ಬಲಿಷ್ಠ ನಾಯಕರಾಗಿದ್ದ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಗನ್ ಕಲ್ಚರ್ನ ನಿಷೇಧಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ಅವರಿಗೆ ಯಶಸ್ಸು ಸಿಗಲಿಲ್ಲ. ಅಮೆರಿಕದ ಇನ್ನಿತರ ಮಾಜಿ ಅಧ್ಯಕ್ಷರುಗಳಾದ Franklin Roosevelt, George W Bush, Donald Trump ರಂತಹ ನಾಯಕಗಳ ಬೆಂಬಲ ಎನ್ ಆರ್ ಐ ಸಂಸ್ಥೆಗಿದೆ. ಒಂದೆಡೆ ಕೆಲವು ತಿಂಗಳ ಹಿಂದಷ್ಟೇ ಅಮೆರಿಕದ ಈಗಿನ ಅಧ್ಯಕ್ಷರೇ ಗನ್ ಲಾಬಿ ವಿರುದ್ಧ ಮಾತಾಡಿದ್ರು. ಇದು ಎಷ್ಟೊಂದು ಬಲಿಷ್ಠವಾಗಿದೆ ಅಂದರೆ ಇದರ ವಿರುದ್ಧ ಯಾರೂ ಮಾತನಾಡುವ ಧೈರ್ಯ ಮಾಡೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಆ ಮೂಲಕ ತಮ್ಮ ಅಸಹಾಯಕತೆಯನ್ನು ತೋರಿಸಿಕೊಂಡಿದ್ರು. ಆದರೆ ಈ ಸಲ ಮತ್ತೊಂದು ಸಲ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಡೊನಾಲ್ಡ್ ಟ್ರಂಪ್ ಗನ್ ಕಲ್ಚರ್ ಪರವಾಗಿದ್ದಾರೆ. ಬಂದೂಕು ಮಾಲೀಕರು ಮತ್ತು ತಯಾರಕರ ವಿರುದ್ಧ ಜೋ ಬಿಡೆನ್ ಮಾತಾಡಿರುವುದನ್ನು ಅವರು ತೀವ್ರ ಶಬ್ದಗಳಲ್ಲಿ ಖಂಡಿಸಿದ್ದಾರೆ, ಟೀಕಿಸಿದ್ದಾರೆ. ಸೊ ಹೀಗೆ ಅಮೆರಿಕದಲ್ಲಿ ಗನ್ ಕಲ್ಚರ್ ಒಂದು ಜಟಿಲವಾದ ಮತ್ತು ಆಳವಾಗಿ ಬೇರೂರಿರುವ ಸಮಸ್ಯೆ ಆಗಿದೆ. ಮಕ್ಕಳ ಕೈಯಲ್ಲಿ ಪುಸ್ತಕಗಳಿರಬೇಕು, ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸು ಸಾಧಿಸಲು ಯುವ ಜನತೆಗೆ ಉತ್ಸಾಹ ಇರಬೇಕು. ಇಂಥ ಸಂದರ್ಭದಲ್ಲಿ ಅಮೆರಿಕದ ಯುವ ಜನತೆ ಗನ್ ಕಲ್ಚರ್ಗೆ ಬಲಿಯಾಗ್ತಾ ಇದ್ದಾರೆ. ಇಂಥ ಒಂದು ಜಟಿಲ ಸಮಸ್ಯೆಯನ್ನ ಅಮೆರಿಕ ತನ್ನ ಮುಂದಿನ ದಿನಗಳಲ್ಲಿ ಅಥವಾ ಈ ಚುನಾವಣೆಯಾದ ನಂತರ ಬಗೆಹರಿಸಿಕೊಳ್ಳಕ್ಕಾಗುತ್ತಾ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗಿದೆ. ವಿಶ್ವದ ದೊಡ್ಡಣ್ಣ ಅಮೆರಿಕದ ಗಣತಂತ್ರವನ್ನ ಗನ್ ತಂತ್ರವನ್ನಾಗಿ ಬದಲಿಸುತ್ತಿರುವ ಈ ಮಹಾಮಾರಿ, ಈ ರಕ್ಕಸ ಗನ್ ಕಲ್ಚರ್ ವಿರುದ್ಧ ಅಮೆರಿಕ ಹಿಡಿತ ಸಾಧಿಸುತ್ತಾ ತನ್ನ ಸೊಸೈಟಿ ಅಂದ್ರೆ ಸಮಾಜವನ್ನು ಸುರಕ್ಷಿತವಾಗಿ ಇಟ್ಕೊಳ್ಳಕ್ಕೆ ಸಫಲವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಗನ್ ಕಲ್ಚರ್ನ ಈ ಒಂದು ಮಹಾಮಾರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಇದ್ದರೆ ಅದನ್ನು ಕೂಡ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೋಡ್ತಾ ಇರಿ Gaurish Akki Studio ಮತ್ತು ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.